ವೀಕ್ಷಕರೇ, ಒಬ್ಬ ವ್ಯಕ್ತಿ ಒಂದ್ಸಾರಿ ಒಂದು ರೆಡ್ ಲೈಟ್ ಏರಿಯಾಗೆ ಹೋಗಿದ್ದ. ಅಲ್ಲಿದ್ದಂತ ಒಂದು ಮನೆಯ ಡೋರನ್ನ ತೆಗೆದು ಅವನು ಒಳಗಡೆ ಹೋದಾಗ ಅವನಿಗೆ ಎದುರುಗಡೆ ಹಲವಾರು ಜನ ಯುವತಿಯರು ನಿಂತಿದ್ರು. ಅವರೆಲ್ಲ ವೇಶ್ಯರೇ ಆಗಿದ್ರು ಕೂಡ ನೋಡೋದಕ್ಕೆ ಒಬ್ಬರಿಗಿಂತ ಒಬ್ಬರು ಸುಂದರವಾಗಿದ್ರು. ಬಂದಂತ ವ್ಯಕ್ತಿ ಅವ್ರ ಪೈಕಿ ತಾನು ತನಗಿಷ್ಟ ಬರುವಂತ ಯಾರಾದ್ರೂ ಒಬ್ಬರನ್ನ ಆಯ್ಕೆ ಮಾಡಬೇಕಿತ್ತು. ಅವನು ಅವರೆಲ್ಲರನ್ನೂ ಕೂಡ ದಿಟ್ಟಿಸಿ ನೋಡಿದ್ದ. ಅದರಲ್ಲಿ ಒಬ್ರು ಅವನ ಗಮನವನ್ನ ಸೆಳೀತಾರೆ. ವ್ಯಕ್ತಿ ತನ್ನ ಕಡೆ ನೋಡಿದಾಗ ಆ ಮಹಿಳೆ ಸೆರಗಿನಿಂದ ಮುಖವನ್ನು ಮುಚ್ಕೊಂಡು ತಲೆ ತಗ್ಸೋದಕ್ಕೆ ಟ್ರೈ ಮಾಡಿದ್ಲು. ಆ ವ್ಯಕ್ತಿ ಆಕೆಯನ್ನ ಒಂದೇ ಸಮ ನೋಡಿದವನು ಈಕೆಯನ್ನ ಎಲ್ಲೋ ನೋಡ್ದಾಗಿದೆಯಲ್ಲ ಅಂತ ಆತನಿಗೆ ಅನ್ಸೋದಕ್ಕೆ ಶುರುವಾಗುತ್ತೆ. ಅದೇ ಕುತೂಹಲ ಹಾಗೂ ಡೌಟ್ ನಲ್ಲಿ ಆಕೆಯನ್ನ ಆರಿಸಿ ತನಗಾಗಿ ಕೊಟ್ಟಂತ ರೂಮ್ಗೆ ಅವಳ ಜೊತೆ ಹೋಗ್ತಾನೆ. ಆ ಒಂದು ರೂಮ್ನ ದೀಪದ ಬೆಳಕಲ್ಲಿ ಅವಳ ಮುಖವನ್ನ ಸ್ಪಷ್ಟವಾಗಿ ನೋಡಿದಾಗ ಆತ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದ. ಏಕೆಂದ್ರೆ ಆಕೆ ಬೇರೆ ಯಾರೂ ಆಗಿರ್ಲಿಲ್ಲ, ತನ್ನ ಸ್ವಂತ ಪತ್ನಿಯೇ ಎಂಬ ಆಘಾತಕಾರಿ ಸಂಗತಿ ಆತನಿಗೆ ಗೊತ್ತಾಗಿತ್ತು. ಹೌದು, ಅವನು ತನ್ನ ಹೆಂಡತಿಯನ್ನೇ ಅಲ್ಲಿ ನೋಡಿದ್ದ. ಇದು ಗೊತ್ತಾದ್ಮೇಲೆ ಆತ ಆಕೆಗೆ ಏನ್ ಮಾಡ್ದ, ಅವನ ಪ್ರತಿಕ್ರಿಯೆ ಹೇಗಿತ್ತು, ಅವಳ್ಯಾಕೆ ಅಲ್ಲಿದ್ಲು, ಇಷ್ಟಕ್ಕೂ ಈ ಒಂದು ವಿಚಿತ್ರ ಘಟನೆ ನಡೆದದ್ದು ಎಲ್ಲಿ ಎಂಬ ಮುಂತಾದ ವಿವರಗಳನ್ನ ಈ ಒಂದು ವಿಡಿಯೋದಲ್ಲಿ ಈ ಮುಂದೆ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ವಿಚಿತ್ರ ಘಟನೆ ನಡೆದದ್ದು ಬೇರೆಲ್ಲೂ ಅಲ್ಲ. ಈ ಒಂದು ಘಟನೆಯ ಮೂಲ ಶುರುವಾಗೋದು ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿಯಾದಂತಹ ಬೆಂಗಳೂರಲ್ಲಿ. ವೀಕ್ಷಕರದು ಎರಡ್ ಸಾವಿರದ ಹನ್ನೊಂದರ ಇಸ್ವಿ. ಆ ವ್ಯಕ್ತಿಗೆ ಆಗಷ್ಟೇ ಮದುವೆಯಾಗಿತ್ತು. ಆತ ಬೆಂಗಳೂರಲ್ಲಿ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ. ಅಷ್ಟರಲ್ಲಿ ಅವನಿಗೆ ಯಾವುದೋ ಕೆಲಸದ ಮೇರೆಗೆ ಮುಂಬೈಗೆ ಹೋಗಬೇಕಾಗಿ ಆದೇಶ ಬಂದಿತ್ತು. ಆತ ತನ್ನ ಪತ್ನಿಗೆ, ನೀನು ಯಾವಾಗಲಾದರೂ ಮುಂಬೈಯನ್ನ ನೋಡಿದ್ದೀಯಾ ಅಂತ ಕೇಳಿದಾಗ ಆಕೆ, ನಾನು ಮುಂಬೈ ನಗರವನ್ನ ಕೇವಲ ಟಿವಿ ಸಿನಿಮಾಗಳಲ್ಲಿ ಮಾತ್ರನೇ ನೋಡಿದ್ದೀನಿ, ನನಗೂ ಕೂಡ ಈ ಒಂದು ನಗರವನ್ನ ನೇರವಾಗಿ ಒಂದ್ಸಲ ನೋಡುವ ಆಸೆ ಇದೆ ಅಂತ ಹೇಳಿದ್ಲು. ಆಗ ಅವನು, ಸರಿ, ನಾನು ಇಷ್ಟರಲ್ಲಿಯೇ ಮುಂಬೈಗೆ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ, ನಾನು ಹೋದ ನಂತರ ನಿನ್ನನ್ನು ಕೂಡ ಕರ್ಸ್ಕೊಳ್ತೀನಿ, ಆಗ ನೀನು ಕೂಡ ಟ್ರೈನ್ನ ಮೂಲಕ ಅಲ್ಲಿಗೆ ಬಾ, ನಾನು ನಿನಗೆ ಎಲ್ಲಿ ಹತ್ಬೇಕು ಎಲ್ಲಿ ಇಳಿಬೇಕು ಅಂತ ಹೇಳ್ತೀನಿ, ಅದರಂತೆ ಫಾಲೋ ಮಾಡಿ ಕ್ಷೇಮವಾಗಿ ಮುಂಬೈಗೆ ಬಾ, ನೀನು ಇಲ್ಲಿಗೆ ಬಂದ ತಕ್ಷಣನೇ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದ. ಗಂಡನಿಂದಾಗಿ ತನಗೆ ಮುಂಬೈ ನೋಡುವಂತ ಯೋಗ ಸಿಕ್ತು ಅಂತ ಆಕೆ ಸಂತೋಷಪಟ್ಟಿದ್ಲು. ಕೆಲವೇ ದಿನಗಳಲ್ಲಿ ಆಕೆಯ ಪತಿ ಮುಂಬೈಯನ್ನ ಸೇರ್ತಾನೆ. ಇತ್ತ ಕೆಲವು ದಿನಗಳ ನಂತರ ತನ್ನ ಪತ್ನಿಗೂ ಆತ ಟ್ರೈನ್ ಟಿಕೆಟ್ ಅನ್ನ ಬುಕ್ ಮಾಡಿದ್ದ. ಆಕೆ ಎಲ್ಲಿ ಟ್ರೈನ್ ಹತ್ಬೇಕು, ಎಲ್ಲಿಗೆ ಬರಬೇಕು ಅಂತ ಆತ ತಿಳಿಸಿದ್ದ. ಆಕೆ ತನ್ನವ್ರಿಗೆಲ್ಲ ಕರೆ ಮಾಡಿ ತಾನು ಕೆಲವು ದಿನಗಳ ಮಟ್ಟಿಗೆ ಮುಂಬೈ ತಲುಪಿ ಅಲ್ಲಿ ಪತಿಯ ಜೊತೆ ಇರ್ತೀನಿ ಅಂತ ತಿಳಿಸ್ತಾಳೆ. ಅದಕ್ಕೆ ಆಕೆಯ ತಂದೆ ತಾಯಿ ಹಾಗೂ ಇತರರು ಕೂಡ ಆಯ್ತು, ಹುಷಾರಾಗಿ ಹೋಗುವಂತ ಹೇಳಿದ್ರು. ಆತ ತನ್ನ ಪತ್ನಿಗೆ ಕರೆ ಮಾಡಿ, ಟ್ರೈನ್ನಲ್ಲಿ ಒಬ್ಬಳೇ ಇದೀಯಾ, ನೀನು ಜಾಗ್ರತೆಯಿಂದ ಇರು, ಟ್ರೈನ್ನಲ್ಲಿ ಇಪ್ಪತ್ತೆರಡು ಗಂಟೆಗಳ ಜರ್ನಿ ಅಂದ್ರೆ ಹೆಚ್ಚು ಕಡಿಮೆ ಒಂದಿಡೀ ದಿನ ರೈಲು ಪ್ರಯಾಣ, ಹುಷಾರಾಗಿರು, ಅಲ್ಲಿ ಯಾರ ಜೊತೆನೂ ಮಾತನಾಡಬೇಡ, ಯಾರು ಏನೇ ಕೊಟ್ಟರು ಕೂಡ ತೆಗೆದುಕೊಳ್ಬೇಡ ಅಂತ ಸಲಹೆಯನ್ನ ಕೊಟ್ಟಿದ್ದ. ಪತ್ನಿ ತಾನ್ಯಾ ತನ್ನ ಗಂಡನಾದಂಥ ಸಾಹಿಲ್ ಹೇಳಿದಂತ ಮಾತುಗಳಂತೆ ಟ್ರೈನ್ನಲ್ಲಿ ತನಗಾಗಿ ರಿಸರ್ವ್ ಆಗಿದ್ದಂಥ ಜಾಗದಲ್ಲಿ ಸುಮ್ಮನೆ ಕೂತಿದ್ಲು. ಆಕೆ ಇದ್ದಂಥ ಬೋಗಿಯಲ್ಲಿ ಆಕೆಯ ಸಹಿತ ಇನ್ನಿಬ್ರು ಅಪರಿಚಿತ ವ್ಯಕ್ತಿಗಳು ಕೂಡ ಕೂತಿದ್ರು. ಟ್ರೈನ್ ಹೊರಟಂತ ಸ್ವಲ್ಪ ಸಮಯದಲ್ಲಿಯೇ ಅವರು ಈ ತಾನ್ಯಳನ್ನ ಉದ್ದೇಶಿಸಿ, ಮೇಡಮ್, ನೀವು ಇದೇ ಮೊದಲು ಟ್ರೈನ್ ಪ್ರಯಾಣ ಮಾಡ್ತಿರುವಂತಿದೆ ಅಂತ ಕೇಳಿದ್ರು. ಏನು ಭಯ ಬೇಡ, ರಾತ್ರಿಯ ಪ್ರಯಾಣ ಅಂತ ಗಾಬರಿ ಆಗ್ಬೇಡಿ, ನಾವು ಕೂಡ ಮುಂಬೈಗೇನೆ ಹೋಗ್ತಾ ಇದ್ದೀವಿ, ನಿಮ್ಗೆ ಏನಾದ್ರೂ ಬೇಕಿದ್ರೆ ನಮ್ಮನ್ನ ನಿಸ್ಸಂಶಯವಾಗಿ ಕೇಳಿ ಅಂತ ಮಾತನ್ನ ಶುರು ಮಾಡಿದ್ರು. ತಾನ್ಯ ಅವರ ಮಾತಿಗೆ ತಲೆ ದೂಕ್ತಾ ತನ್ನ ಪತಿಗೆ ಕರೆ ಮಾಡಿ ಆ ಟ್ರೈನ್ನ ಒಳಗೆ ನಡೀತಿದ್ದಂತ ಎಲ್ಲಾ ಬೆಳವಣಿಗೆಗಳನ್ನು ಕೂಡ ಹೇಳ್ತಾ ಇದ್ಲು. ಆ ವ್ಯಕ್ತಿಗಳು ಕೂಡ ಸ್ನೇಹಿತರಂತೆ ನಡೆಸಿ ಮಾತನಾಡಿದ್ರಿಂದ ತಾನ್ಯಗೂ ಕೂಡ ನಿಧಾನವಾಗಿ ಅವ್ರ ಮೇಲೆ ನಂಬಿಕೆ ಮೂಡಿತ್ತು. ಅದು ರಾತ್ರಿಯಾಗಿದ್ದರಿಂದ ಒಳಗಿದ್ದವರು ಮಲಗಿದ್ರು. ತಾನ್ಯ ಆ ಇಬ್ಬರು ವ್ಯಕ್ತಿಗಳ ಜೊತೆ ಅದೋ ಇದು ಹರಟುತ್ತಾ ಕೂತಿದ್ಲು. ತಾನ್ಯ ತನ್ನ ಬಳಿ ಇದ್ದಂತ ತಿಂಡಿಯನ್ನ ಹೊರತೆಗೆದು ಅದರಲ್ಲಿ ಸ್ವಲ್ಪ ಅವರು ಕೂಡ ತಿನ್ನೋದಕ್ಕೆ ಕೊಟ್ಟಿದ್ಲು. ಅವರು ನಗ್ತಾನೆ ಅದನ್ನು ಸ್ವೀಕರಿಸಿ ಸೇವಿಸ್ತಾರೆ. ಇದಾಗಿ ಮಾತನ್ನ ಮುಂದುವರಿಸಿದಂತ ಅವರು ಕೂಡ ತಮ್ಮ ಬಳಿ ಇದ್ದಂತ ಒಂದಷ್ಟು ತಿಂಡಿ ತಿನಿಸುಗಳನ್ನ ತಾನ್ಯಾಗೆ ಕೊಟ್ಟಿದ್ರು. ಆ ಹೊತ್ತಿಗೆ ಅವ್ರ ಮೇಲೆ ಅತಿಯಾದ ವಿಶ್ವಾಸವನ್ನ ಬೆಳೆಸ್ಕೊಂಡಿದ್ದಂತ ತಾನ್ಯ ಅದನ್ನ ತೆಗೆದುಕೊಂಡು ತಿಂದಿದ್ಲು. ಈ ಒಂದು ಸಮಯಕ್ಕಾಗ್ಲೇ ಆ ಒಂದು ಟ್ರೈನ್ ಬೆಂಗಳೂರಿಂದ ಸುಮಾರು ಎಂಟುನೂರ ಐವತ್ತು ಕಿಲೋಮೀಟರ್ಗೂ ಹೆಚ್ಚು ದೂರ ಸಾಗಿತ್ತು. ಟ್ರೈನ್ ಮುಂಬೈಯನ್ನು ತಲುಪೋದಕ್ಕೆ ಇನ್ನು ನೂರ ಐವತ್ತು ಕಿಲೋಮೀಟರ್ ಬಾಕಿ ಇತ್ತು. ಆಗ ತಾನ್ಯ ತನ್ನ ಪತಿಗೆ ಕರೆ ಮಾಡಿ ಇನ್ನು ಹೆಚ್ಚು ಅಂದ್ರೆ ಎರಡು ಗಂಟೆಗೆಲ್ಲ ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ಲು. ಆಗ ಸಾಹಿಲ್, ಸರಿ ಬಾ, ನಾನು ಕೂಡ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದ. ಟ್ರೈನ್ ಯಾವುದೋ ನಿಲ್ದಾಣದ ಬಳಿ ನಿಲ್ಲಿಸಿದಾಗ ಆ ವ್ಯಕ್ತಿಗಳು ಆಕೆಗೆ ಟೀ ಏನಾದರೂ ತರಲ ಅಂತ ಕೇಳಿದ್ರು. ಆದ್ರೆ ತಾನ್ಯ, ಇಲ್ಲ ನನಗ್ ಬೇಡ, ನೀವು ಬೇಕಿದ್ದಲ್ಲಿ ಕುಡೀರಿ ಅಂತ ಹೇಳಿದ್ಲು. ಕೆಳಗೆ ಇಳಿದಂತ ಆ ವ್ಯಕ್ತಿಗಳು ಮೂರು ಟೀಯನ್ನ ತಂದಿದ್ರು. ಅಂದ್ರೆ ತಾನ್ಯಗೂ ಕೂಡ ತಂದಿದ್ರು. ಹೇಗೋ ತಂದ್ರಲ್ಲ ಅಂತ ತಾನ್ಯ ಕೂಡ ಅದನ್ನ ಅನುಮಾನಿಸದೆ ಕುಡಿದಿದ್ಲು. ಅದನ್ನ ಕುಡಿದ ತಕ್ಷಣ ಆಕೆಗೆ ಅತಿಯಾದ ನಿದ್ರೆ ಆವರಿಸಿತ್ತು. ತಕ್ಷಣವೇ ಆಕೆ ನಿದ್ರೆಗೆ ಜಾರಿದ್ಲು. ಆಕೆ ಎಷ್ಟೋ ಹೊತ್ತಿನ ಬಳಿಕ ಕಣ್ಣನ್ನ ಬಿಟ್ಟಾಗ ಆಕೆ ಟ್ರೈನ್ನಲ್ಲಿ ಇರಲಿಲ್ಲ, ಯಾವುದೋ ಕಾರಲ್ಲಿದ್ಲು. ಆ ಒಂದು ಕಾರು ಸ್ಪೀಡಾಗಿ ಹೋಗ್ತಾ ಇತ್ತು. ಆಕೆಗೆ ತಾನು ಯಾವ ಸ್ಥಳದಲ್ಲಿ ಇದ್ದೀನಿ ಅಂತ ಗೊತ್ತಾಗ್ಲಿಲ್ಲ. ಆ ಒಂದು ಕಾರ್ನಲ್ಲಿ ತನ್ನ ಸಹಿತ ಯಾರೋ ಇಬ್ಬರು ವ್ಯಕ್ತಿಗಳು ಕೂಡ ಇದ್ದಂತಿತ್ತು. ಎದ್ದು ನೋಡೋಣ ಅಂದ್ರೆ ಮೇಲೆ ಏಳಲಾಗದಂತ ಪರಿಸ್ಥಿತಿ ಆಕೆಗಿತ್ತು. ಆಕೆ ಕೈಗಳನ್ನ ಕಟ್ಟಿದ್ರು. ಸ್ವಲ್ಪ ಹೊತ್ತಿನಲ್ಲಿಯೇ ಆಕೆಗೆ ಟ್ರೈನ್ನಲ್ಲಿ ರಾತ್ರಿ ಏನೋ ತಪ್ಪಾಗಿದೆ ಅಂತ ಅರ್ಥ ಆಯಿತು. ತಾನು ಯಾರದ್ದೋ ಷಡ್ಯಂತ್ರಕ್ಕೆ ಬಲಿಯಾಗಿ ಮೋಸ ಹೋಗಿದ್ದೀನಿ ಅಂತ ಆಕೆಗೆ ಅರಿವಾಯಿತು. ಆಕೆ ಎದ್ದು ಮಾತನಾಡಲು ಹಾಗೂ ಪ್ರತಿಭಟಿಸಲು ಶುರು ಮಾಡಿದಾಗ ಅದರಲ್ಲಿದ್ದಂಥ ವ್ಯಕ್ತಿಯೊಬ್ಬ ಆಕೆಗೆ ಹೊಡೆದು ಏನಾದರೂ ಸದ್ದನ್ನ ಮಾಡಿದ್ರೆ ಜೀವವನ್ನ ತೆಗಿತೀನಿ ಅಂತ ಬೆದರಿಕೆಯನ್ನ ಹಾಕಿದ್ದ. ಆಕೆಗೆ ಕಳೆದ ರಾತ್ರಿ ಕೊಟ್ಟಂತ ಚಹಾದಲ್ಲಿ ಮತ್ತಿನ ಔಷಧಿಯನ್ನ ಬೆರೆಸಿ ಕೊಡಲಾಗಿತ್ತು. ಅದನ್ನ ಕುಡಿದಂತ ತಾನ್ಯ ತಕ್ಷಣ ಮೂರ್ಛೆ ಹೋಗಿದ್ಲು. ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಮುಂಬೈವರೆಗೂ ಬಂದಂತ ಆಕೆಯನ್ನ ಟ್ರೈನಲ್ಲಿ ಇಳಿದ ತಕ್ಷಣ ಆಕೆಯ ಸಂಬಂಧಿಗಳ ಹಾಗೆ ಆ ಖದೀಮರು ಆಕೆಗೆ ಹೆಗಲನ್ನ ಕೊಟ್ಟು ನಿಲ್ಲಿಸಿ ತಮ್ಮ ಜೊತೆ ಕರೆದುಕೊಂಡು ಬಂದಿದ್ರು. ಯಾರಾದರೂ ಕೇಳಿದಾಗ ಆಕೆ ತಮ್ಮವರೇ ಹುಷಾರಿಲ್ಲ ಅಂತ ಹೇಳಿ ನೋಡೋರ್ಗೆ ನಂಬಿಕೆ ಬರುವಂತೆ ಮಾಡಿದ್ರು. ಕಾರಲ್ಲಿ ಮುಂಬೈನ ರೆಡ್ ಲೈಟ್ ಏರಿಯಾಗೆ ಬಂದಂತ ಆ ಖದೀಮರು ಅದೇ ಸ್ಟೈಲಲ್ಲಿ ತಾನ್ಯಾಳನ್ನ ಅಲ್ಲಿಗೆ ಕರ್ಕೊಂಡು ಬಂದು ಅದರ ಮಾಲೀಕಿಯೊಬ್ಬಳ ಎದುರು ನಿಲ್ಲಿಸಿದಾಗ ಅವಳು ಆ ಖದೀಮರಿಗೆ ಆ ಯುವತಿಯ ಬದಲಿಗೆ ನಲವತ್ತೈದು ಸಾವಿರ ರೂಪಾಯಿಗಳನ್ನ ಕೊಟ್ಟಿದ್ಲು. ಅಷ್ಟು ಹಣ ಪಡೆದಂತ ಆ ತಲೆ ಹಿಡುಕರು ತಾನ್ಯಾಳನ್ನ ಆಕೆಗೆ ಒಪ್ಪಿಸಿ ಅಲ್ಲಿಂದ ಹೊರಟು ಹೋಗ್ತಾರೆ. ಅಂತೂ ಅಪರಿಚಿತರನ್ನು ನಂಬಿದ್ದಕ್ಕೆ ತಾನ್ಯ ತನಗೆ ಗೊತ್ತಿರದಂತ ಊರೊಂದರಲ್ಲಿ ವೇಷಗೃಹ ಸೇರ್ಬೇಕಾಗಿ ಬಂದಿತ್ತು. ಆಕೆಗೆ ಇಲ್ಲಿ ನೆರವನ್ನ ನೀಡೋರು ಯಾರೂ ಕೂಡ ಇರಲಿಲ್ಲ. ಆ ಯಜಮಾನಿಯ ಬಳಿ ತಾನು ಅಂತ ಹೆಣ್ಣಲ್ಲ, ತನ್ನನ್ನ ದಯವಿಟ್ಟು ಬಿಟ್ಬಿಡಿ ಅಂತ ಎಷ್ಟೇ ಗೋಗೋದ್ರು ಕೂಡ ಅಲ್ಲಿದ್ದವರ ಮನಸ್ಸು ಕರಗಲೇ ಇಲ್ಲ.
ಆಕೆಯನ್ನ ಕರೆದೊಯ್ದು ಒಂದು ರೂಮಲ್ಲಿ ಕೂಡ ಹಾಕ್ತಾರೆ. ತಾನ್ಯ ತನ್ನವರಿಲ್ಲದೆ, ಧೈರ್ಯವನ್ನ ತುಂಬುವವರಿಲ್ಲದೆ ಆ ಮಾಂಸದ ಅಡ್ಡೆಯ ನರಕ ರೂಪದಲ್ಲಿ ಒಬ್ಳೆ ಅಸಹಾಯಕಳಾಗಿ ಉಳಿದ್ಲು. ಇತ್ತ ಈಕೆಯ ಪತಿ ಸಾಹಿಲ್ ರೈಲ್ವೆ ಸ್ಟೇಷನ್ಗೆ ಬಂದು ಪತ್ನಿಗಾಗಿ ಎಲ್ಲಾ ಕಡೆ ಹುಡುಕಾಡಿದ್ದ. ನಿಲ್ದಾಣದಲ್ಲಿ ಅವನಿಗೆ ಎಷ್ಟೇ ಹುಡುಕಿದ್ರು ಕೂಡ ತಾನ್ಯ ಪತ್ತೆ ಆಗ್ಲಿಲ್ಲ. ವಿಚಾರಿಸಿದಾಗ ಆಕೆ ಟ್ರೈನ್ ಹತ್ತಿದ್ದು ನಿಜ ಹಾಗೂ ಮುಂಬೈವರೆಗೆ ಬಂದದ್ದು ಕೂಡ ನಿಜ. ಆದರೆ ಆಕೆ ನಾಪತ್ತೆಯಾಗಿದ್ದಾಳೆ. ಆಕೆ ಎಲ್ಲಿ ಹೋದ್ಲು, ಆಕೆಗೆ ಏನಾಯ್ತು ಅಂತ ಸಾಹಿಲ್ಗೆ ಗೊತ್ತೇ ಆಗ್ಲಿಲ್ಲ. ಅವನು ಆಕೆಯ ಪೋಷಕರಿಗೆ ಹಾಗೂ ತನ್ನ ಪೋಷಕರಿಗೆ ಮತ್ತೆ ಬಂಧು ಬಾಂಧವರಿಗೂ ಕೂಡ ಕರೆ ಮಾಡಿ ಆಕೆ ಬಗ್ಗೆ ವಿಚಾರಿಸಿದಾಗ್ಲೂ ಕೂಡ ಯಾರಿಗೂ ಆಕೆಯ ಬಗ್ಗೆ ಸುಳುವು ಸಿಗ್ಲೇ ಇಲ್ಲ. ಅವನು ಎಲ್ಲ ಕಡೆ ಹುಡುಕಾಡಿ ಕೊನೆಗೆ ಪೊಲೀಸ್ ಸ್ಟೇಷನ್ ಕೂಡ ಹೋಗಿ ಅಲ್ಲಿಯೂ ಕೂಡ ಈ ಬಗ್ಗೆ ದೂರನ್ನ ಕೊಟ್ಟಿದ್ದ. ಅವನ ಪತ್ನಿ ಈ ರೀತಿ ಕಣ್ಮರೆಯಾಗಿ ಹದಿನೈದು ದಿನ ಹಾಗೂ ಒಂದು ತಿಂಗಳೇ ದಾಟಿದ್ರೂ ಕೂಡ ಆಕೆ ಸಿಗ್ಲೇ ಇಲ್ಲ. ಆಕೆ ನಂಬರ್ಗೆ ಕರೆ ಮಾಡಿದ್ರೆ ಅದು ಕೂಡ ಸ್ವಿಚ್ ಆಫ್ ಆಗಿತ್ತು. ಎರಡ್ ಸಾವಿರದ ಹನ್ನೊಂದರ ಅಕ್ಟೋಬರ್ನಲ್ಲಿ ಆಕೆ ವೇಷಗೃಹವನ್ನ ಸೇರಿದ್ಲು. ಆರಂಭದಲ್ಲಿ ಅಲ್ಲಿ ಅಳುತ್ತಾ ದುಃಖಿಸುತ್ತಾ ರೂಮಲ್ಲಿ ಇರ್ತಿದಂತ ತಾನ್ಯ ತನ್ನ ಪತಿ ಹಾಗೂ ಬಂಧು ಬಾಂಧವರನ್ನ ನೆನಿತಾ ಕಣ್ಣೀರನ್ನ ಹಾಕ್ತಾ ಇದ್ಲು. ಅಲ್ಲಿದ್ದವರೆಲ್ಲ ಆಕೆಗೆ ಧೈರ್ಯವನ್ನ ಹೇಳ್ತಾ, ಇಲ್ಲಿಗೆ ಒಮ್ಮೆ ಬಂದ್ಮೇಲೆ ಮುಗೀತು, ಯಾರೂ ಕೂಡ ಇದರ ಕಬಂಧ ಬಾಹುಗಳಿಂದ ತಪ್ಪಿಸ್ಕೊಂಡು ಹೋಗೋದಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಅಳುತ್ತಾ ಕೂತ್ರೆ ಏನು ಪ್ರಯೋಜನ ಇಲ್ಲ, ನಾವು ಕೂಡ ನಿನ್ನಂತೆ ಯಾರದ್ದೋ ಸ್ವಾರ್ಥದ ಮೋಸಕ್ಕೆ ಹಾಗೂ ಬದುಕಿನ ಅನಿವಾರ್ಯತೆಗೆ ಸೋತು ಇಲ್ಲಿಗೆ ಬಂದು ಬದುಕನ್ನ ಕಟ್ಕೊಂಡಿದ್ದೇವೆ ಅಂತ ಹೇಳಿದ್ರು. ದಿನೇ ದಿನೇ ತಾನ್ಯಾಗೂ ಕೂಡ ತಾನಿರೋದು ಕಬ್ಬಿಣದ ಸರಳುಗಳ ಮಧ್ಯದಲ್ಲಿ, ಇನ್ಮೇಲೆ ತನಗಿದೆ ಜೀವನ, ಇಲ್ಲಿಂದ ಪಾರಾಗಲು ಸಾಧ್ಯನೇ ಇಲ್ಲ ಅಂತ ಅನ್ಸೋದಕ್ಕೆ ಶುರುವಾಗಿತ್ತು. ಮುಂಬೈ ಹೊರ ಜಗತ್ತಿಗೆ ಸುಂದರ ನಗರವಾದರೂ ಕೂಡ ಅದರ ಆಳದಲ್ಲಿ ನರಕವೆಂಬುದು ರೆಡ್ ಲೈಟ್ ಏರಿಯಾದ ರೂಪದಲ್ಲಿದೆ ಎಂಬ ಸತ್ಯ ಆಕೆಗೆ ಅರ್ಥ ಆಯಿತು. ಹಠ ಮಾಡ್ತಾ ಅಳ್ತಿದ್ದಂತ ತಾನ್ಯ ಎದ್ದು ಒಮ್ಮೆ ಸುತ್ತಲೂ ನೋಡಿದ್ಲು. ಅಲ್ಲಿ ಅವಳಂತೆ ಅವಳದೇ ವಯಸ್ಸಿನ ಅನೇಕ ಯುವತಿಯರಿದ್ರು. ತಾನು ಕೂಡ ಈಗ ಅವರಲ್ಲೊಬ್ಬಂತ ಅರ್ಥ ಮಾಡಿಕೊಂಡು ಆಕೆ ಅವ್ರು ಕೊಟ್ಟಂತ ಮಾದಕ ಉಡುಪುಗಳನ್ನ ಧರಿಸಿದ್ಲು. ಒಮ್ಮೆ ಆಕೆಯ ಬಳಿ ಬಂದ ಗ್ರಾಹಕನೊಬ್ಬನ ಜೊತೆ ರೂಮಿಗೆ ಬಂದಂತ ತಾನ್ಯ ಅಳ್ತಾ ಅವನ ಕಾಲಿಗೆ ಬಿದ್ದು ತನ್ನ ಕತೆ ಹಾಗೂ ಸಂಕಷ್ಟವನ್ನ ಅವನ ಬಳಿ ತೋಡ್ಕೊಂಡು ತಾನು ಅಂತ ಹೆಣ್ಣಲ್ಲ, ತನಗೆ ಹೇಗಾದ್ರೂ ಮಾಡಿ ಇಲ್ಲಿಂದ ತನ್ನ ಪತಿ ಬಳಿ ಕರ್ಕೊಂಡು ಹೋಗಿ ಅಂತ ಬೇಡ್ಕೊಂಡಿದ್ಲು. ಆಗ ಆ ವ್ಯಕ್ತಿ ಆಕೆಯನ್ನು ಸಂತೈಸಿ ಆಕೆಯ ಪತಿಯ ಡೀಟೇಲ್ಸ್ ಅನ್ನ ಕೇಳಿದ್ದ. ಆಗ ಆಕೆ ಪತಿಯ ನಂಬರನ್ನ ಕೊಟ್ಟಿದ್ಲು. ಈ ಕಡೆ ಸಾಹಿಲ್ ಪತ್ನಿಯ ಒಂದು ಕರೆಗಾಗಿ ಹಾತೊರೆದು ಕಾಯ್ತಿದ್ದ. ತನ್ನ ಫೋನ್ಗೆ ಬರುವಂತ ಎಲ್ಲಾ ಕರೆಗಳು ಕೂಡ ಆಕೆಯಿಂದನೇ ಬರಬಹುದು ಅಂತ ಆತ ನಿರೀಕ್ಷೆ ಮಾಡ್ತಿದ್ದ. ಹೀಗಿರುವಾಗ ಒಂದಿನ ಅವನ ನಂಬರ್ಗೊಂದು ಅನಾಮಿಕ ಕರೆ ಬರುತ್ತೆ. ಅವನು ಫೋನ್ನಲ್ಲಿ ಮಾತನಾಡಿದಾಗ ಆ ಕಡೆಯಿಂದ ತಾನ್ಯಾಳ ಧ್ವನಿ ಕೇಳಿಬಂದಾಗ ಈ ಸಾಹಿಲ್ನ ಆನಂದಕ್ಕೆ ಪಾರವೇ ಇರಲಿಲ್ಲ. ಫೋನ್ನಲ್ಲಿ ತಾನ್ಯ ತನ್ನಿರುವಂತಹ ಸ್ಥಳದ ಬಗ್ಗೆ ಅವನಿಗೆ ಗುಟ್ಟಾಗಿ ಮಾಹಿತಿ ಕೊಟ್ಟಿದ್ಲು. ಅದನ್ನ ಪಡೆದಂತ ಸಾಹಿಲ್ ಒಂದಿನ ಆ ವೇಷಗೃಹಕ್ಕೆ ಬಂದಿದ್ದ. ಅವನು ಅಲ್ಲಿಗೆ ಬಂದದ್ದು ತನ್ನ ಹೆಂಡತಿಯನ್ನ ನೋಡುವ ಸಲುವಾಗಿನೇ. ಅಲ್ಲಿದ್ದ ಎಷ್ಟೋ ಯುವತಿಯರನ್ನ ನೋಡಿದ ಅವನು ಕೊನೆಗೂ ತನ್ನ ಪತ್ನಿಯನ್ನ ನೋಡಿ ಅವಳೇ ಬೇಕು ಅಂತ ಆರಿಸಿ ಅವಳ ಜೊತೆ ರೂಮ್ಗೆ ಹೋಗಿದ್ದ. ಅಲ್ಲಿ ಅವನ ಮುಂದೆ ಅಳ್ತಾ ತಾನ್ಯ ಅವತ್ತು ಟ್ರೈನ್ ಹತ್ತಿ ಕುಳಿತಾಗಿಂದ ತಾನು ಇಲ್ಲಿಗೆ ಬರೋವರೆಗೂ ಏನಾಯ್ತು ಅಂತ ಪೂರ್ತಿ ಕತೆ ಹೇಳಿದ್ಲು. ಆಗ ಅವನು ಅದೆಲ್ಲ ಕೇಳಿ ಏನು ಹೆದರ್ಬೇಡ, ಧೈರ್ಯವಾಗಿರುವಂತ ಉತ್ತೇಜಿಸಿ ತಕ್ಷಣ ಗುಟ್ಟಾಗಿ ಪೊಲೀಸ್ಗೆ ಕರೆ ಮಾಡಿ ಆ ಸ್ಥಳದ ವಿಳಾಸವನ್ನ ಕೊಟ್ಟು ಅಲ್ಲಿಗೆ ಬರೋದಕ್ಕೆ ಕೇಳಿಕೊಳ್ತಾನೆ. ಆಗ ಕೆಲವೇ ಹೊತ್ತಲ್ಲಿ ಅಲ್ಲಿಗೆ ಬಂದಂತ ಪೊಲೀಸ್ ಆ ಸ್ಥಳದ ಇನ್ಚಾರ್ಜ್ ಆದಂತ ಸುವಿಧಾ ಕುಮಾರಿ ಸಿಂಗ್ಳನ್ನ ವಶಕ್ಕೆ ಪಡೆದು ಅಲ್ಲಿದ್ದ ಕೆಲಸದವರನ್ನೆಲ್ಲ ಬಂಧಿಸ್ತಾರೆ. ತಾನ್ಯ ಕೊಟ್ಟಂತ ಹೇಳಿಕೆ ಹಾಗೂ ದೂರಿನ ಅನ್ವಯ ಅವತ್ತು ಆಕೆಯನ್ನ ಅಪಹರಣ ಮಾಡಿ ಹಣಕ್ಕೆ ಮಾರದಂತ ಆ ಇಬ್ಬರು ತಲೆಹೆಳಕರನ್ನು ಕೂಡ ಪೊಲೀಸ್ ಪತ್ತೆ ಹಚ್ಚಿ ಅವರನ್ನು ಕೂಡ ಬಂಧಿಸಿದ್ರು. ತಾನ್ಯಾಳ ಪತಿಯ ಸಮಯೋಚಿತ ದೂರಿನಿಂದಾಗಿ ಅವತ್ತು ತಾನ್ಯ ಹಾಗೂ ಆಕೆ ಸಹಿತ ಆಕೆಯ ತರಹ ಅಲ್ಲಿಗೆ ಬಂದಿದಂತ ಅನೇಕ ಅಮಾಯಕ ಹುಡುಗಿಯರು ಕೂಡ ಆ ಒಂದು ಪಾಪದ ಕೂಪದಿಂದ ಪಾರಾಗಿದ್ರು. ವೀಕ್ಷಕರೇ, ಈ ಇಡೀ ಸಿನಿಮೆಯ ಘಟನೆ ನಡೆದದ್ದು ಎರಡ್ ಸಾವಿರದ ಹನ್ನೊಂದು ಮತ್ತು ಹನ್ನೆರಡರ ಮಧ್ಯ. ಆಗ ಇದು ಬಾಂಬೆ ಹಾಗೂ ಬೆಂಗಳೂರಿನ ಮಾಧ್ಯಮಗಳಲ್ಲಿ ಸಾಕಷ್ಟು ಸುದ್ದಿ ಕೂಡ ಆಗಿತ್ತು. ಆ ಊರಿನ ಸಹವಾಸನೆ ಬೇಡ ಅಂತ ತಾನ್ಯ ಹಾಗೂ ಆಕೆ ಪತಿ ಇಬ್ರು ಕೂಡ ಬೆಂಗಳೂರನ್ನ ತಲುಪ್ತಾರೆ. ವೀಕ್ಷಕರೇ, ಇವತ್ತು ಸಮಾಜ ಎಷ್ಟು ಸಾಧ್ಯನೋ ಅಷ್ಟು ಕೊಳೆತು ಹೋಗಿದೆ. ದುಷ್ಟರು ಹೆಜ್ಜೆ ಹೆಜ್ಜೆಗೂ ಇಲ್ಲಿ ಸಿಗ್ತಾರೆ. ಬಲೆ ಬೀಸಿ ಅಮಾಯಕರನ್ನ ಬೀಳಿಸೋದಿಕ್ಕೆ ಸಂಚನ್ನ ಮಾಡ್ತಾರೆ. ಅವತ್ತು ಅವರನ್ನ ಅಣ್ಣ ಅಂತ ಭಾವಿಸಿದ್ದಂತ ತಾನ್ಯ ಆ ಕಡುಕರಿಂದ ಯಾವ ರೀತಿ ಮೋಸ ಹೋಗಿದ್ಲು ಅಂತ ನೀವೇ ನೋಡಿದ್ರಲ್ಲ. ಈ ದುಷ್ಟ ಸಮಾಜದಲ್ಲಿ ನಾವೆಷ್ಟೇ ಜಾಗ್ರತೆ ಹಾಗೂ ಎಚ್ಚರಿಕೆ ವಹಿಸ್ತೀವೋ ಅಷ್ಟು ಕೂಡ ಕ್ಷೇಮವಾಗಿ ಇರ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.